Hi friends, welcome to Chef Swamy's Kitchen. ನಮ್ಮ ಮೈಸೂರಿನ Hebbal Industrial Area ದಲ್ಲಿರೋ ಒಂದು ಬ್ಯೂಟಿಫುಲ್ ಆದ ಪ್ಲೇಸಿಗೆ ಬಂದಿದ್ದೀವಿ. ಅದರ ಹೆಸರೇ ಪ್ಲಾನೆಟ್ ಅರ್ತ್. ಈ ಜಾಗ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರೂವರೆವರೆಗೂ ಓಪನ್ ಇರುತ್ತೆ ವೀಕ್ ಡೇಸ್ಗಳಲ್ಲಿ, ಮತ್ತು ಸ್ಯಾಟರ್ಡೇ ಸಂಡೇಸಲ್ಲಿ ಟಿಲ್ ಸೆವೆನ್ ಓ ಕ್ಲಾಕ್ ಓಪನ್ ಇರುತ್ತೆ. ಇಲ್ಲಿನ ಎಂಟ್ರಿ ಫೀ ದೊಡ್ಡವ್ರಿಗೆ ನೂರು ರೂಪಾಯಿ ಇದೆ ಮತ್ತು ಚಿಕ್ಕವರಿಗೆ ಎಪ್ಪತ್ತೈದು ರೂಪಾಯಿ ಇದೆ. ಅದಕ್ಕಿಂತ ತುಂಬ ಚಿಕ್ಕವರಿಗೆ ಐವತ್ತು ರೂಪಾಯಿ ಇದೆ. ನಾವಿಲ್ಲಿ ಒಳಗೆ ಬರ್ತಾ ಇದ್ದ ಹಾಗೆ ಒಂದು ಸಣ್ಣ ಟಿಕೆಟ್ ಕೌಂಟರ್ ಇದೆ. ಅಲ್ಲಿಂದ ನಾವು ಆ ಫುಲ್ ಎಂಟೈರ್ ಪ್ಲಾನೆಟ್ ಅರ್ತ್ನ ಎಂಟ್ರೆನ್ಸ್ನ ನಾವು ಎಂಜಾಯ್ ಮಾಡ್ಬೋದು. ಇದೊಂಥರ ಒಂದು ಅಕ್ವೇರಿಯಂನಲ್ಲಿ ಒಂದು ಸಮುದ್ರದಲ್ಲಿ ಹೇಗಿದೆಯೋ ಹಾಗೆ ಇದನ್ನ ಡಿಸೈನ್ ಮಾಡಿದ್ದಾರೆ. ಹಾಗೆ ಅಲ್ಲಿ ಒಂದು ದೊಡ್ಡ ಶಾರ್ಕ್ ಕೂಡ ಇದೆ. ಶಾರ್ಕ್ ಬಾಯಿನ ತೆಗೆದು ಅಲ್ಲಿಂದ ನಿಂತಿರೋ ಹಾಗೆ ಅದನ್ನ ಡಿಸೈನ್ ಮಾಡಿದ್ದಾರೆ. ಎಂಟ್ರೆನ್ಸ್ನ ಪಕ್ಕದಲ್ಲಿ ಒಂದು ಪಾಂಡ್ ರೀತಿ ಮಾಡಿದ್ದಾರೆ. ಈ ಪಾಂಡ್ನಲ್ಲಿ ಹೀಗಿಲ್ಲ ಅಂತಂತಂದ್ರು ಇನ್ನು ಸ್ವಲ್ಪ ದಿನಗಳಾದಮೇಲೆ ಇಲ್ಲಿ ಒಂದು ಈ ಕಮಲದ ಹೂಗಳನ್ನು ಪ್ಲಾಂಟ್ ಮಾಡೋ ಸಾಧ್ಯತೆಗಳಿದೆ. ಏನಕ್ಕಪ್ಪ ಅಂತಂದರೆ ಈ ಪಾಂಡ್ನ ಕ್ಲೀನ್ ಮಾಡದೆ ಹಾಗೆ ಇಟ್ಟಿದ್ದಾರೆ. ಈ ಜಾಗದ ಎಂಟ್ರಿ ಬಂದು ಈ ಶಾರ್ಕ್ನ ಬಾಯಿಯೊಳಗಿಂದನೇ ಹೋಗಬೇಕು. ಅಲ್ಲುಜ್ಜಿದೆಯೋ ಉಜ್ಜಿಲ್ವೋ ಗೊತ್ತಿಲ್ಲ, ಒಂದ್ಸಲ ನಾನು ಚೆಕ್ ಮಾಡಿ ನಿಮ್ಗೆ ಹೇಳ್ತೀನಿ. ಈ ಪ್ಲಾನೆಟ್ ಅರ್ಥ್ನಲ್ಲಿ ನೂರಕ್ಕೂ ಹೆಚ್ಚು ಮೀನುಗಳನ್ನ ಇಲ್ಲಿ ಅವರು ಅಕ್ವೇರಿಯಂನಲ್ಲಿ ಇಟ್ಟಿದ್ದಾರೆ. ಆಲಿವರ್, ಟೆಟ್ರಾ ಮತ್ತು ಕ್ಯಾಟ್ ಫಿಶ್ಗಳ ವೆರೈಟಿಗಳು, ಹೀಗೆ ಸುಮಾರು ಭಾರತದ ಮತ್ತು ಏಷ್ಯಾ ಖಂಡದಲ್ಲಿ ಸಿಗುವಂಥ ಮೀನಿನ ವೆರೈಟಿಗಳು, ಹಾಗೆ ಪ್ರಪಂಚದಾದ್ಯಂತ ಸಿಗುವಂಥ ಮೀನಿನ ವೆರೈಟಿಗಳು ಕೂಡ ಇಲ್ಲಿ ಅವರು ಸಂಗ್ರಹಿಸಿಟ್ಟಿದ್ದಾರೆ. ಪ್ರಪಂಚದಾದ್ಯಂತ ಸಿಗೋ ಎಲ್ಲ ಪಕ್ಷಿಗಳ ಫೆದರ್ಗಳನ್ನ ಇಲ್ಲಿಟ್ಟಿದ್ದಾರೆ. ಅವುಗಳ ರೆಕ್ಕೆ ಪುಕ್ಕಗಳನ್ನ ಅವರು ಇಲ್ಲಿ ಸಂಗ್ರಹಿಸಿಟ್ಟಿದ್ದಾರೆ. ಹಾಗೆ ಸಮುದ್ರದಲ್ಲಿ ಇರುವಂಥ ಶೆಲ್ ಫಿಶ್ಗಳ ಶೆಲ್ಗಳನ್ನು ಕೂಡ ಅವರು ಇಲ್ಲಿ ಒಂದು ಶೆಲ್ಫ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಒಂದು ಬ್ಯೂಟಿಫುಲ್ ಆದಂಥ ಒಂದು ಜಾಗ ಇಲ್ಲಿ ಚಾಕ್ ಪೀಸ್ನಲ್ಲಿ ಆರ್ಟ್ ಮಾಡಿದ್ದಾರೆ. ಹಾಗೆ ಪೆನ್ಸಿಲ್ಗಳ ಲಿಡ್ಗಳಲ್ಲೂ ಕೂಡ ಸುಮಾರು ಆರ್ಟ್ಗಳು ಮಾಡಿದ್ದಾರೆ. ಅದರಲ್ಲಿ ನೀವು ಸುಮಾರು ಬರ್ಡ್ಸ್ಗಳು ನೋಡ್ಬೋದು, ನಮ್ಮ ಫ್ರೀಡಮ್ ಫೈಟರ್ಸ್ಗಳನ್ನ ನೋಡ್ಬೋದು, ಆ್ಯನಿಮಲ್ಸ್ಗಳನ್ನ ನೋಡ್ಬೋದು. ಹಾಗೆ ಮಕ್ಕಳಿಗೆ ಫೇವ್ರೆಟ್ ಆದಂಥ ಕಾರ್ಟೂನ್ ಕ್ಯಾರೆಕ್ಟರ್ಗಳಾದ ಸ್ಪೈಡರ್ ಮ್ಯಾನ್,
ಮಿನಿಯನ್ಸ್, ಹಲ್ಕ್, ಹೀಗೆ ಸುಮಾರು ವೆರೈಟೀಸ್ ಆಫ್ ಬರ್ಡ್ಸ್ಗಳು ಕೂಡ ನೀವಿಲ್ಲಿ ನೋಡ್ಬೋದು. ಹಾಗೆ ಅವರ ಪ್ಲಾನೆಟ್ ಅರ್ತ್ನ ಕೂಡ ಅವರು ಪೆನ್ಸಿಲ್ ಲಿಡ್ನಲ್ಲಿ ಮಾಡಿಟ್ಟಿದ್ದಾರೆ.
ನಮ್ಮ ಸಣ್ಣ ವಯಸ್ಸಿನಲ್ಲಿ ಬೆಳೆಸೋದಕ್ಕೆ ಕಷ್ಟಪಟ್ಟಂಥ ಗೋಲ್ಡ್ ಫಿಶ್ಶು. ಈ ಫಿಶಸ್ಗಳೆಲ್ಲ ಆದಮೇಲೆ welcome to fish aquarium ಅಂತೇಳಿ ನನಗೆ ಬೋರ್ಡ್ ಕಾಣಿಸ್ತು. ಅರೆ, ನಮ್ಮ ಮೇನ್ ನೋಡಬೇಕಾಗಿರುವಂಥ ಫಿಶ್ ಅಕ್ವೇರಿಯಂ ಈಗ ತಾನು ಸ್ಟಾರ್ಟ್ ಅಂತೇಳಿ ನಾನು ಆಗ ಗೊತ್ತಾಯಿತು. ಈ ಫಿಶ್ ಹೆಸರು ಜೈಂಟ್ ಗುರಾಮಿ. ಇದು ನಲವತ್ತು ವರ್ಷಗಳ ಕಾಲ ಬದುಕುತ್ತಂತೆ. ಲಂಗ್ ಫಿಶ್, ಹಾಗೆ ಪಿರಾನಾ ಫಿಶ್, giant cat fish, ಹೀಗೆ ಸುಮಾರು ವೆರೈಟೀಸ್, ಹಂಡ್ರೆಡ್ ಹಂಡ್ರೆಡ್ ವೆರೈಟೀಸ್ಗಳಿಗಿಂತ ಹೆಚ್ಚು ವೆರೈಟೀಸ್ ಆಫ್ ಫಿಶ್ಗಳನ್ನ ನಾವು ಇಲ್ಲಿ ನೋಡೋದು. ಇಲ್ಲಿದ್ದಂಥ ಸುಮಾರು ಫಿಶ್ಗಳು ನಮ್ಮ ಜೊತೆ ರೆಸ್ಪಾಂಡ್ ಮಾಡುತ್ತವೆ. ನಾವು ಕೈ ಇಟ್ಟರೆ ನಮ್ಮ ಕೈ ಹಿಂದೆ ಬರೋದು, ಮುಂದೆ ಇಟ್ಟರೆ ಮುಂದೆ ಬರೋದು. ಅವುಗಳನ್ನ ನೋಡ್ತಾ ನೋಡ್ತಾ ನಮಗಂತೂ ತುಂಬಾ ಖುಷಿ ಆಯಿತು. ಪುಟ್ಟ ಪುಟ್ಟ ಶಾರ್ಕ್ ಫಿಶ್ಗಳು ಕೂಡ ಇಲ್ಲಿ ಅವೈಲಬಲ್ ಇತ್ತು. ದೊಡ್ಡವರು ಚಿಕ್ಕವರು ಅನ್ನೋದೇ ಎಲ್ಲರೂ ಈ ಜಾಗನ ಹಂಡ್ರೆಡ್ ಪರ್ಸೆಂಟ್ ಎಂಜಾಯ್ ಮಾಡಿ ಮಾಡ್ತಾರೆ. ಈ ಮೀನುಗಳು ಅಕ್ವೇರಿಯಂಗಳನ್ನೆಲ್ಲ ನೋಡಿ ನಾವು ಹೊರಗಡೆ ಬಂದಾಗ ಅಲ್ಲಿ ಪೆಟ್ ಸೆಕ್ಷನ್ ಶುರುವಾಯಿತು. ಹಾಗೆ ಅಲ್ಲೊಂದು ಸ್ಪೋರ್ಟ್ಸ್ಗೋಸ್ಕರ ಕೂಡ ಒಂದು ಆ್ಯಕ್ಟಿವಿಟಿಗೋಸ್ಕರನೂ ಒಂದು ಜಾಗ ಮಾಡಿದ್ದಾರೆ. ಅಲ್ಲಿ ಮೌಂಟೇನ್ ಕ್ಲೈಂಬ್ ಆ ರೀತಿ ಸುಮಾರು ಗೇಮ್ಗಳನ್ನ ಅವರು ಅಲ್ಲಿ ಆರ್ಗನೈಸ್ ಮಾಡ್ತಾರೆ ಅನ್ನೋ ಮಿನಿಮಮ್ ಪ್ರೈಸಿಂಗ್. ಪುಂಗನೂರು ಹಸುಗಳು, ಆ ಸ್ಮಾಲ್ ಸೈಜ್ ಹಸು, ಹಾಗೆ ಸುಮಾರು ವೆರೈಟಿ ರ್ಯಾಬಿಟ್ಸ್ಗಳಿತ್ತು. ಮಕಾವ್ಗಳನ್ನ ಅವರು ಸಾಕಿದ್ರಲ್ಲಿ. ನಮಗೆ ಬೇಕಾದರೆ ಅಲ್ಲಿ ಫೋಟೋಸ್ ಸೆಕ್ಷನ್ಗಳು ಕೂಡ ಇದೆ. ಇಲ್ಲಿ ನೋಡುವಂಥ ಎಲ್ಲ ಪ್ರಾಣಿಗಳು ಪಕ್ಷಿಗಳ ಜೊತೆ ನಾವು ಫೋಟೋಸ್ ತೊಗೋಬೋದು. ಈ ಜಾಗ ಸ್ವಲ್ಪ ಭಯಾನಕರವಾದಂಥ ಜಾಗ. ಇಲ್ಲಿ ಹಾವುಗಳು, ಇಗ್ವಾನ, ಸುಮಾರು ವೆರೈಟಿಗಳ ಹಾವುಗಳನ್ನ ಇಲ್ಲಿ ನೋಡ್ಬೋದಿತ್ತು. ಬಟ್ ಆ ಜಾಗದಲ್ಲಿ ನಾವು ಹೋದ ಟೈಮ್ನಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ನಡೀತಾ ಇದ್ದದ್ರಿಂದ ಅಲ್ಲಿ ನಾವೇನು ನೋಡೋಕ್ಕಾಗಲಿಲ್ಲ. ಇಲ್ಲಿ ಅವರು ಹೆಬ್ಬಾವುಗಳು, ಆಫ್ರಿಕನ್ ಹೆಬ್ಬಾವು ಮತ್ತು ಯೆಲ್ಲೋ ಆ್ಯನಕೊಂಡ ಇದೆ. ಈ ಆ್ಯನಕೊಂಡ ಮತ್ತು ಹೆಬ್ಬಾವುಗಳ ಜೊತೆನೂ ಕೂಡ ನೀವು ಫೋಟೋಸ್ ತೊಗೋಬೋದು. ಈ ಇಗ್ವಾನ ನಾವು ಸುಮಾರು ಭಯಂಕರವಾದಂಥ ಪ್ರಾಣಿ ಅಂತ ಹೇಳಿ ನಾವು ನೋಡ್ತಿದ್ದೋ. ಬಟ್ ಇಲ್ಲಿ ನೋಡಿ, ನಮ್ಮ ಕೇರ್ ಟೇಕರ್ ಅದನ್ನು ಕೈಯಿಂದ ಊಟ ಮಾಡಿಸ್ತಾರೆ. ಇಲ್ಲಿ ಒಂದು ಪುಟ್ಟದಾದಂಥ ರೆಸ್ಟೋರೆಂಟ್ ಕೂಡ ಇದೆ. ಹಾಗೆ ಸ್ನ್ಯಾಕ್ಸ್ ಕೌಂಟರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಅದು ಮುಗಿದ ತಕ್ಷಣ ಈ ಕಡೆ ಬಂದಾಗ ಅಲ್ಲೊಂದು ಎರಡು ಬ್ಲ್ಯಾಕ್ ಸ್ವಾನ್ಗಳಿತ್ತು. ಹಾಗೆ ಅವರ ಪೆಟ್ಗಳಾದಂಥ ಡಾಗ್ ಪೆಟ್ಗಳು ಮತ್ತು ಪರ್ಷಿಯನ್ ಕ್ಯಾಟ್ಸ್ಗಳು ಕೂಡ ಅಲ್ಲಿ ನಮಗೆ ನೋಡೋದಕ್ಕೆ ಅವೈಲೇಬಲ್ ಆಗಿತ್ತು. ಹಾಗೆ ಇನ್ನು ಸ್ವಲ್ಪ ಮುಂದೆ ನಡ್ಕೊಂಡು ಬಂದರೆ ಅಲ್ಲಿ ಬರ್ಡ್ಸ್ಗಳ ಕೇಜ್ಗಳಿತ್ತು. ಸನ್ ಕನೂರ್ ಅನ್ನೋ ಒಂದು ಬರ್ಡ್ಸ್ಗಳ ಕೇಜ್ ಇತ್ತು. ಇದರ ಒಳಗೆ ಹೋಗಿ ಕೂಡ ನೀವು ಅದಕ್ಕೆ ಫೀಡ್ ಮಾಡಿ ಅದರ ಜೊತೆ ಫೋಟೋ ತೊಗೋಬೋದು. ಜಿರಾಫ್ಗಳ ಸ್ಟ್ಯಾಚುಗಳನ್ನ ಇಟ್ಟಿದ್ರು. ಅಲ್ಲಿ ನೀವು ಮಕ್ಕಳೇನಾದರೂ ಬಂದರೆ ಅದನ್ನು ಫೀಲ್ ಮಾಡಿ ಮುಟ್ಟಿ ಅದ್ರ ಜೊತೆ ಆಟ ಆಡ್ಬೋದು. ಅದಾದಮೇಲೆ ಸುಮಾರು ದೇಶಗಳ ವಿದೇಶದ ಕೋಳಿಗಳನ್ನ ನಾವು ನೋಡಿದ್ವಿ. ಹಾಗೆ ಸುಮ್ಮ grey parrot, American grey parrot ನೋಡಿದ್ವಿ. ಅಲ್ಲಿ ಎರಡು ಒಂಟೆಗಳು ಕೂಡ ಇದೆ. ಅದರಲ್ಲಿ ಒಂದು ಒಂಟೆಗಳ ಮೇಲೆ ನೀವು ಕೂತ್ಕೊಂಡು ನೀವು ರೈಡ್ ಹೋಗ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಜಸ್ಟ್ ಅ ಸ್ಟ್ಯಾಚು, ಜೀವ ಇರಲ್ಲ. ಇದು ಇಲ್ಲಿ ಒಂದು ಟುಕನ್ ಬರ್ಡ್ ಕೂಡ ಇದೆ, ಕಪಲ್ ಬರ್ಡ್. ಇದು ತುಂಬಾ ಫೇಮಸ್ ಆದಂಥ ಬರ್ಡ್. ಹಾಗೆ ಇಲ್ಲಿ ಬರ್ಡ್ ಮತ್ತು ಪೆಟ್ಗಳು, ಆಕ್ವೇರಿಯಂಗಳು ಮಾತ್ರ ಇಲ್ಲ, ಇಲ್ಲಿ ವ್ಯವಸಾಯ ಹೇಗೆ ಮಾಡೋದು, ಅರ್ತಲ್ಲಿ ವ್ಯವಸಾಯ ಮತ್ತು ಗಿಡ ಮರಗಳು ಎಷ್ಟು ಇಂಪಾರ್ಟೆಂಟ್ ಅನ್ನೋ ವಿಷಯ ಕೂಡ ಇಲ್ಲಿ ನೋಡ್ಬೋದು. ಟರ್ಕಿಗಳಿತ್ತು.
ಜಾಕಬ್ಸ್ ಶೀಪ್ ಅಂತೇಳಿ ಕೊಳ್ಳಕ್ಕೆ ಒಂದು ಶೀಪ್ಗಳಿತ್ತು, ಅದು ಆಫ್ರಿಕಾದ ಶೀಪ್ಗಳು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಸುಮಾರು ವೆರೈಟೀಸ್ಗಳ ಬರ್ಡ್ಸ್ಗಳನ್ನು ನೋಡಿದ್ವಿ. ಹಾಗೆ ಸಾಕು ಪ್ರಾಣಿಗಳು, ದೇಶದ ಮತ್ತು ವಿದೇಶದಲ್ಲಿ ಸಿಗುವಂಥ ನಾಯಿಗಳ ಕಲೆಕ್ಷನ್ಗಳು ಕೂಡ ಅಲ್ಲಿ ಇಟ್ಟಿದ್ರು. ಸುಮಾರು ಪಿಜನ್ಸ್ಗಳಿದ್ವು. ಹಾಗೆ ಸುಮಾರು ಆನೆಗಳ ಸ್ಟ್ಯಾಚು, ಹಸುಗಳ ಸ್ಟ್ಯಾಚುಗಳು ಕೂಡ ಅಲ್ಲಿ ಅವೈಲೇಬಲ್ ಇತ್ತು. ಕತ್ತೆ ಮರಿ ಕೂಡ ಅವೈಲೇಬಲ್ ಇತ್ತು ಅಲ್ಲಿ ನೋಡೋದಕ್ಕೆ. ಹೀಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಈ ಜಾಗನ ಅವರು ಡಿಸೈನ್ ಮಾಡಿದರು. ಇದು ಬರೀ ನೋಡೋದಕ್ಕೆ ಮನೋರಂಜನೆಗೆ ಮಾತ್ರ ಅಲ್ಲ, ಇಲ್ಲಿಂದ ನಾವು ಸುಮಾರು ವಿಷಯಗಳನ್ನ ಕಲಿಬೋದು. ಪ್ರಪಂಚದಲ್ಲಿ ಈ ಅರ್ತ್ಗೆ ಏನೇನು ವಿಷಯಗಳು ಬೇಕು, ಏನೇನು ಪ್ರಾಣಿ ಜೀವಿಗಳು ಅವಶ್ಯಕತೆ ಇದೆ ಅಂಥೇಳಿ ನಮಗಿಲ್ಲಿ ಗೊತ್ತಾಗುತ್ತೆ. ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. Take care, bye.